ಬಟ್ ನಾನೊಂದು ಚಾಲೆಂಜ್ ಮಾಡಿದ್ನಲ್ಲ ಸರ್, ಆ ಚಾಲೆಂಜ್ ಮಾಡೋ ಹಠಕ್ಕೋಸ್ಕರ ನಾನು ಇವತ್ತಿಷ್ಟು ಮಾಡಿ ಈ ಮಟ್ಟಕ್ಕೆ ಬಂದಿದ್ದೀನಿ ಸರ್. ನಾನು ಅವ್ಳು ನಕ್ಕೊಂಡು ನನಗೆ ಹೇಳಿದ್ಲು, ನನಗೆ ಗೊತ್ತಿತ್ರಿ ಇದೆ ಅಂತ ಹೇಳ್ಬಿಟ್ಲು ಅವಳು ನನಗೆ. ದುಡ್ಡು ಜೀವನದಲ್ಲಿ ಬಂದ್ಬಿಟ್ಟಿದೆ ಸರ್, ಸಂಪಾದನೆ ಮಾಡಿದೆ ದುಡ್ಡನ್ನ. ಪೊಲಿಟಿಕ್ಸ್ ಹೋಗ್ದೇನೋ ಒಳ್ಳೆ ಕೆಲಸ ಮಾಡ್ಬೋದು ಅಂತ ನಾನು ತೋರ್ಸ್ಕೊಟ್ಟಿದ್ದೀನಿ ಸರ್. ನೀವು ಒಳ್ಳೆ ಥಾಟ್ಸ್ ಇಟ್ಕೊಂಡು ಕೆಲಸ ಮಾಡಿ, ಒಳ್ಳೆ ಥಾಟ್ಸ್ ಇಟ್ಕೊಂಡು ಒಳ್ಳೆ ಆಲೋಚನೆ ಒಳ್ಳೆ ಯೋಚನೆಗಳನ್ನ ಇಟ್ಕೊಂಡು ನೀವು ಮುಂದಕ್ಕೆ ನುಗ್ಗಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗುತ್ತೆ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಸರ್ ಜೀವನದಲ್ಲಿ. ಸರ್ ನಂದು ಇನ್ನೊಂದು ನಾಲ್ಕು ವರ್ಷಕ್ಕೆ ನನ್ನ ಟಾರ್ಗೆಟ್ ಇರೋದು ಸರ್, ಇನ್ನೊಂದು ಎರಡು ಸಾವಿರ ಜನ ಕೆಲಸ ಕೊಡಬೇಕು ಅಂತ ಸರ್. ಹದಿನೈದು ಲಕ್ಷ ಅಡ್ವಾನ್ಸ್ ಕೊಟ್ಟು ಮೂವತ್ತು ಲಕ್ಷ ನನ್ನ ಹತ್ರ ಕೆಲಸ ತಗೊಂಡು ನಾನು ವಾಪಸ್ ನಾನು ದುಡ್ಡು ಕೇಳಿದಾಗ ನಾನು ಕೊಡಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಹೆದರ್ಸಿ ನನ್ನನ್ನು ಆಫೀಸಿಂದ ರಾತ್ರಿ ಹನ್ನೆರಡು ಗಂಟೆ ಕಳಿಸಿದಾಗ ಸರ್, ಕಲ್ತಿರೋನಿಗೆ ಒಂದೇ ಕೆಲಸ ಸರ್, ಕಲಿದೇ ಇರೋನಿಗೆ ಸಾವಿರ ಕೆಲಸ ಸರ್. ಇವತ್ತು ಗೋಲ್ಡ್ ನನಗೆ ಕಷ್ಟ ಕಾಲ ಆಗುತ್ತೆ, ನನ್ನ ಹೆಸರು ತಂದು ಕೊಟ್ಟಿದೆ ಸರ್ ಗೋಲ್ಡ್.
ಹಾಯ್ ಸರ್, ನಮಸ್ತೆ.
ನಮಸ್ತೆ ಸರ್, ಹೇಗಿದ್ದೀರಿ ಸರ್?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ ಸರ್.
ಏನ್ ನಡೀತಾ ಇದೆ ನಿಮ್ಮ ಬಿಸ್ನೆಸ್ ಎಲ್ಲ?
ತುಂಬಾ ಜನ ನಡೀತಾ ಇದೆ ಸರ್.
ಅದ್- ಅಂದ್ರೆ ಗೋಲ್ಡ್, ನೀವು gold suresh ಅಂತಾನೆ ಫೇಮಸ್. ಅಂದ್ರೆ ಗೋಲ್ಡ್ ಅಂತ ನೇಮ್ ಹೆಂಗ್ ಬಂತು ಸರ್?
ಸರ್ ನಾನೊಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೆ. ಆ ಪ್ರಾಜೆಕ್ಟ್ ಓನರ್ಗಳು ತುಂಬಾ ಗೋಲ್ಡ್ ಹಾಕೋತಾ ಇದ್ರು. ಅವ್ರು ನನಗೊಂದು ಅಮೌಂಟ್ಗೆ ಅಗ್ರಿಮೆಂಟ್ ಆಗಿ ನನ್ನನ್ನು ಅರ್ಧಕ್ಕೆ ಕೆಲಸ ಬಿಡಿಸಿ ಅವ್ರು ಕಳಿಸಿದಾಗ ಅವ್ರಿಗೆ ನಾನು ಚಾಲೆಂಜ್ ಮಾಡಿ ಬಂದಿದ್ದೆ. ಯಾಕಂದ್ರೆ ಅವ್ರು ನನಗೆ ಹದಿನೈದು ಲಕ್ಷ ಅಡ್ವಾನ್ಸ್ ಕೊಟ್ಟು ಮೂವತ್ತು ಲಕ್ಷ ನನ್ನ ಹತ್ರ ಕೆಲಸ ತಗೊಂಡು ನಾನು ವಾಪಸ್ ನಾನು ದುಡ್ಡು ಕೇಳಿದಾಗ ನಾನು ಕೊಡಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಹೆದರ್ಸಿ ನನ್ನನ್ನು ಆಫೀಸಿಂದ ರಾತ್ರಿ ಹನ್ನೆರಡು ಗಂಟೆ ಕಳಿಸಿದಾಗ ನಾನು ಅವ್ರಿಗೆ ಚಾಲೆಂಜ್ ಮಾಡಿ ಬಂದಿದ್ದೆ. ನೀವೇನ್ ಹಾಕ್ತೀರಾ ಅದಕ್ಕಿಂತ ಡಬಲ್ ಗೋಲ್ಡ್ ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡಿ ಬಂದಿದ್ದೆ. ಅದೇ ಕ ಅದೇ ಒಂದು ಉದ್ದೇಶಕ್ಕೆ ನಾನು ಅವತ್ತಿಂದ ಗೋಲ್ಡ್ ತಗೊಳ್ಳೋದು, ನಾನು ಮಾಡಿ ಸಂಪಾದನೆ ಮಾಡೋದ್ರಲ್ಲಿ ಒಂದಿಷ್ಟು ಅಮೌಂಟ್ ನಾನು ಗೋಲ್ಡ್ಗೆ ಅಂತ ಎತ್ತಿಡ್ತಾ ಇದ್ದೆ. ತಗೊಂಡು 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 ಅದು ನನಗೆ ಬೇಕಾಗಿರುವಂತ ದಪ್ಪ ಡಿಸೈನ್ಗಳಲ್ಲಿ ನಾನು ನನಗೆ ಹೆಂಗ್ ಬೇಕಂಗ್ ನಾನು ಮಾಡಿಸ್ಕೊಂತ ಹೋದಾಗ ಅದಕ್ಕೆ ನನ್ನನ್ನು ಒಬ್ರು ಸ್ನೇಹಿತರು ಫಸ್ಟ್ ಏ gold suresh ಅಂತ ಕರೆದ್ರು ಅವ್ರು ನನ್ನನ್ನ. ಅದು ಹಂಗೆ ಕಂಟಿನ್ಯೂ ಆಗೋಗ್ಬಿಡ್ತು ಪಬ್ಲಿಕ್ ಅಲ್ಲಿ. ಅದೇ ತರನೇ ನನ್ನ ಎಲ್ಲಾ ಸ್ನೇಹಿತರುಗಳು, ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲರೂ ನನ್ನ ಅದೇ ತರ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅಂದ್ರೆ ಗೋಲ್ಡ್ಗೆ ನಾರ್ಮಲ್ ಆಗಿ ಹೆಣ್ಮಕ್ಳಿಗೆ ಜಾಸ್ತಿ ಕ್ರೇಜ್ ಇರುತ್ತೆ. ಅಂದ್ರೆ ನೀವು ಆ ಒಂದು ರೀಸನ್ಗೆ ಇಲ್ಲ ಆಮೇಲೆ ಹೋಗ್ತಾ ಹೋಗ್ತಾ ನಿಮಗೂ ಕ್ರೇಜ್ ಬೆಳೆಯುತ್ತೆ?
ಸರ್ ಇಲ್ಲ ಸರ್, ನಾನು ಎಲ್ಲ ರೀತಿಯಿಂದನೂ ಯೋಚನೆ ಮಾಡಿ ಬಿಸ್ನೆಸ್ ರೀತಿಯಿಂದ ಯೋಚನೆ ಮಾಡ್ತೀನಿ ಸರ್.
ಹೌದು
ನಮ್ಗೆ ತುಂಬಾ ದುಡ್ಡು ಬೇಕಾದಾಗ, ಕಷ್ಟ ಬೇಕಾದಾಗ, ಕಷ್ಟಕ್ಕೆ ಬಂದಾಗ ಕಾಲಕ್ಕಾಗೋದು ಗೋಲ್ಡು ಸರ್.
ಹೌದು.
ತಗೊಂಡೋಗಿಟ್ರೆ ಅರ್ಧ ಗಂಟೆ ದುಡ್ಡು ತಗೊಂಡ್ಬರ್ಬೋದು ಸರ್. ನಾವು ನಮ್ಮ ಹತ್ರ ಜಮೀನು ಮತ್ತೊಂದು ಮಗದೊಂದು ಎಲ್ಲ ಜಾಸ್ತಿ ಇದ್ರು ಕೂಡ ನಾವು ಇಟ್ಟು ತಗೊಂಡ್ ಬರ್ತೀವಿ ಅನ್ನೋದಕ್ಕೆ ಆಗಲ್ಲ ಸರ್. ನನಗೆ ಎಲ್ಲಾ ರೀತಿಯಿಂದ ಉಪಯೋಗ ಇದೆ ಸರ್ ಇದು. ನನ್ನ ಬಿಸ್ನೆಸ್ ಉಪಯೋಗ ಇದೆ, ನನ್ನ ಪರ್ಸನಲ್ ಉಪಯೋಗ ಇದೆ. ಇವತ್ತು ಗೋಲ್ಡ್ ನನಗೆ ಕಷ್ಟ ಕಾಲ ಆಗುತ್ತೆ, ನನ್ನ ಹೆಸರು ತಂದು ಕೊಟ್ಟಿದೆ ಸರ್ ಗೋಲ್ಡ್.
ಇನ್ನೊಂದು ಮನಿ ಅಟ್ರಾಕ್ಟ್ಸ್ ಮನಿ ಅಂತಾರೆ ಬಿಸ್ನೆಸ್ ಅಲ್ಲಿ.
ಹಾ
ಅಂದ್ರೆ ನಾವು ಗೋಲ್ಡ್ ಹಾಕೋದ್ರಿಂದ ಇನ್ನೂ ಜಾಸ್ತಿ ದುಡ್ಡು ಬರುತ್ತೆ, ಆ ತರ ಏನಾದ್ರು ಬಿಲೀವ್ ಬಿಲೀವ್ ಮಾಡ್ತೀರಾ ಅದ್ರಲ್ಲಿ?
ಸರ್, ಆ ಥರ ನಾನು ಏನ್ ಥಾಟ್ಸ್ ನನ್ನ ಮೈಂಡಲ್ಲಿ ಯಾವತ್ತೂ ಬಂದಿಲ್ಲ ಸರ್. ಗೋಲ್ಡ್ ಹಾಕೋದ್ರಿಂದ ಗೋಲ್ಡ್ ಜಾಸ್ತಿ ಆಗತ್ತೆ ಅದನ್ನ ಏನಿಲ್ಲ ಸರ್. ಬಟ್ ನಾನೇ ಅಂದ್ರೆ ಸರ್, ನೀವು ಒಳ್ಳೆ ಥಾಟ್ಸ್ ಇಟ್ಕೊಂಡು ಕೆಲಸ ಮಾಡಿ, ಒಳ್ಳೆ ಥಾಟ್ಸ್ ಇಟ್ಕೊಂಡು ಒಳ್ಳೆ ಆಲೋಚನೆ ಒಳ್ಳೆ ಯೋಚನೆಗಳನ್ನ ಇಟ್ಕೊಂಡು ನೀವು ಮುಂದಕ್ಕೆ ನುಗ್ಗಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗುತ್ತೆ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಸರ್ ಜೀವನದಲ್ಲಿ.
ಅಂದ್ರೆ ಸರ್ ನಿಮ್ ಬ್ಯಾಕ್ ಗ್ರೌಂಡ್ ಏನು? ಅಂದ್ರೆ ಏನ್ ಓದಿರೋದು ನಿಮ್ದು ಎಲ್ಲಿಂದ ಬಂದಿರೋದು, ಯಾವ ಊರು ನಿಮ್ದು?
ಸರ್ ನಾನು ಮೂಲತಃ ಉತ್ತರ ಕರ್ನಾಟಕದವನು ಸರ್. ಒಂದು ಚಿಕ್ಕ ಹಳ್ಳಿ, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಒಂದು ಕುಗ್ರಾಮ ಪಾರತ್ನಹಳ್ಳಿ ಅಂತ ಒಂದು ಊರು, ಅಲ್ಲಿಂದ ಬಂದವನು ಸರ್ ನಾನು. ತುಂಬಾ ಎಜುಕೇಶನ್ ತುಂಬಾ ಕಮ್ಮಿ ಆಗಿದೆ ಸರ್ ನಂದು.
ಏನಾಗಿದೆ ಸರ್?
ನಾನು ಎರಡು ಮೂರು ನಾನು ಪ್ರೈಮರಿ ಹೈಸ್ಕೂಲ್ನ ನನ್ನ ಪ್ರೈಮರಿನ ನಾನು ಮೈಸೂರಲ್ಲಿ ಕಲ್ತಿದ್ದೀನಿ. ಹೈಸ್ಕೂಲ್ನ ನಾನು ನಮ್ಮ ಸ್ವಂತ ಹುಟ್ಟೂರಲ್ಲಿ ಕಲ್ತಿದ್ದೀನಿ. ಅದಾದ್ಮೇಲೆ ಪಿ ಯು ಸಿ ಅಡ್ಮಿಷನ್ ಮಾಡಿದ್ದೀನಿ. ಬೆಂಗಳೂರಿಗೆ ಓಡ್ ಬಂದು ನಾನು ಏನೋ ಒಂದು ಕೆಲಸ ಸಿಕ್ಕರೆ ಸಾಕು ಅಂತ ಬೆಂಗಳೂರಿಗೆ ಓಡ್ ಬಂದು ನಾನು ಮನೆಯಿಂದ.
ಅಂದ್ರೆ ಯಾವ ಟೈಮಲ್ಲಿ ಬಂದಿ ಸರ್ ನೀವು?
ಸರ್ ಎರಡ್ ಸಾವಿರದ ಹನ್ನೊಂದನೇ ವಿಷಯದಲ್ಲಿ ಬಂದಿತ್ತು ಸರ್ ನಾನು ಬೆಂಗಳೂರಿಗೆ. ಆವಾಗ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು ನಂದು.
ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯ್ತು. ಅಂದ್ರೆ ಬಿಗಿನಿಂಗ್ ಅಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರ ಇಲ್ಲ ಏನ್ ಬಿಗಿನಿಂಗ್ ಬಿಸ್ನೆಸ್ ಯಾವ ತರ?
ಸರ್ ಕೆಲಸ ಮಾಡ್ತಾ ಇದೆ ಸರ್, ಬೇರೆ ಬೇರೆ ಕಡೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಒಂದು ಆಡಿಯೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ನಂಗೆ ಮೂರ್ ಸಾವಿರ ಸ್ಯಾಲ್ರಿ ಕೊಡ್ತಾ ಇದ್ರು. ಇನ್ನೊಬ್ರಿಗೆ ಯಾರಿಗೊಬ್ರಿಗೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೆ, ಅವರೊಂದು ಇಪ್ಪತ್ತು ಸಾವಿರ ಕೊಡ್ತಾ ಇದ್ರು. ಈ ತರ ಎಲ್ಲ ಎಲ್ಲ ಕೆಲಸನೂ ಮಾಡ್ಕೊಂಡ್ ಬಂದಿದ್ದೀನಿ ಸರ್ ನಾನು.
ಅಂದ್ರೆ ಇವಾಗ ಏನ್ ಪ್ರೆಸೆಂಟ್ ಏನ್ ಮಾಡ್ತಿದ್ದೀರಾ ಸರ್ ನಿಮ್ದು?
ಸರ್ ನಾನು basically interior designer, civil contractor, hotel business start ಮಾಡ್ತಾ ಇದ್ದೀನಿ. ಬೇರೆ ಬೇರೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಬೇರೆ ಬೇರೆ ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ದೀನಿ ಸರ್. ಸರ್ ಕಲ್ತಿರೋನಿಗೆ ಒಂದೇ ಕೆಲಸ ಸರ್, ಕಲಿದೇ ಇರೋನಿಗೆ ಸಾವಿರ ಕೆಲಸ ಸರ್. ಆ ಥರ ಸರ್ ಬಿಸ್ನೆಸ್ ಮಾಡೋದಕ್ಕೆ education is not important sir, talent is very important sir. ನಿಮ್ಮ ಮೈಂಡ್ ಕ್ರಿಯೇಟಿವಿಟಿ ಮೈಂಡ್ ಇದ್ರೆ ನೀವು ಏನಾದರೂ ಮಾಡ್ಬೋದು ಸರ್. ಕಲ್ತಿರೋರು ಒಂದಕ್ಕೆ ಮಾತ್ರ ಸೀಮಿತ ಆಗ್ತಾರೆ, ಕಲಿದೇ ಇರೋರು ಎಲ್ಲದಕ್ಕೂ ಸೀಮಿತ ಆಗ್ತಾರೆ ಸರ್.
ಅಂದ್ರೆ ನಿಮ್ಗೆ ಇನ್ಸ್ಪೈರಿಂಗ್ ಎಲ್ಲಿ ಬಂತು, ಎಲ್ಲಿಂದ ಬಂತು ಅಂದ್ರೆ ಬಿಸ್ನೆಸ್ ಮಾಡ್ಬೇಕು ಈ ತರ ಮಾಡ್ಬೇಕು?
ಸರ್ ನನಗೆ ನನ್ನ ಸ್ನೇಹಿತರುಗಳು ಒಳ್ಳೆ ಸ್ನೇಹಿತರುಗಳಿದ್ರು ಸರ್. ಅವ್ರು ನನ್ನನ್ನು ಗುರುತಿಸಿದ್ರು, ನನ್ನಲ್ಲಿರುವಂಥ ಟ್ಯಾಲೆಂಟ್ನ ಗುರುತಿಸಿದ್ರು, ಅವ್ರು ನನಗೆ ಪ್ರೇರಣೆ ಕೊಟ್ಟರು, ಬೇರೆ ಬೇರೆ ವ್ಯಕ್ತಿಗಳನ್ನ ಉದಾಹರಣೆ ಕೊಟ್ಟರು. A P J Abdul Kalam ಅಂತವ್ರನ್ನ, ಅವರು ಬರೀ ರಾಷ್ಟ್ರಪತಿ ಮಾತ್ರ ಆಗಲ್ಲ, ಅವರು ವಿಜ್ಞಾನಿ ಆಗಿದ್ರು ಅವರು. ಆ ಥರ ಒಬ್ಬ ಸಾಮಾನ್ಯ ಮೀನ್ ಹಿಡಿಯೋ ಕುಟುಂಬದಲ್ಲಿ ಹುಟ್ಟಿ ಇಡೀ ರಾಷ್ಟ್ರನೇ ಆಳ್ಬಿಟ್ರು ಅವರು, ರಾಷ್ಟ್ರಪತಿಯಾಗಿ ಬಂದ್ರು. ಅಂತ ವ್ಯಕ್ತಿ ಉದಾಹರಣೆಗಿಂತ ಇನ್ನೊಂದು ಉದಾಹರಣೆ ಬೇಕಾ ಸರ್ ನಮ್ಗೆ?
ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕಾಣಿಸ್ಕೊಳ್ತಿರ್ತೀರ, ಗೋಲ್ಡ್ ಹಾಕೊಂಡು ಹೊರಗಡೆ ಹೋಗೋದು ಆ ತರ ವಿಡಿಯೋಸ್ ಎಲ್ಲ ಮಾಡ್ತೀರಾ.
ಸರ್ ನಾನು ಎಲ್ಲಾ ಕಡೆನೂ ಹೋಗಲ್ಲ ಸರ್, ನಾನು ಡೈಲಿ ಡೈಲಿನೂ ಹಾಕಲ್ಲ ಸರ್. ನನಗೆ ಬೇಕಾದಾಗ ನನ್ನ ಮನಸ್ಸಿಗೆ ಸಮಾಧಾನ ಆಗೋ ಟೈಮಲ್ಲಿ ಮಾತ್ರ ಒಂದು. ಅದು ಬಿಟ್ಟರೆ ಯಾರಾದ್ರೂ ಸ್ನೇಹಿತರುಗಳು ಅವರ ಕಾರ್ಯಕ್ರಮಗಳೇ ನನ್ನನ್ನ ಕರೆದಾಗ, ನೀನ್ ಇದೇ ತರ ಬರಬೇಕು, ನೀನ್ ನಮ್ಗೆ ನೀನ್ ನಮ್ಗೆಲ್ಲ ಇನ್ಸ್ಪಿರೇಷನ್ ಅಪ್ಪ, ನೀನ್ ಹಿಂಗೆ ಬರ್ಬೇಕು ಅಂತ ಅವ್ರು ಬೇಕು ಅಂತ ಅವ್ರು ಆಸೆ ಪಟ್ರೆ ಮಾತ್ರ ನಾನು ಹೋಗ್ತೀನಿ ಸರ್, ನಾನು ಹೋಗಲ್ಲ ಸರ್.
ಅಂದ್ರೆ ಓವರ್ ಆಲ್ ನಿಮ್ದು ಎಷ್ಟು ಗೋಲ್ಡ್ ಇರ್ಬೋದು ಸರ್ ಈಗ ನಿಮ್ಮ ಹತ್ರ?
ಸರ್ ಏನೋ ಒಂದ್ ಮಟ್ಟಿಗೆ ನಾನು ಮಾಡ್ಕೊಂಡಿದ್ದೀನಿ ಸರ್.
ಅಂದ್ರೆ ನೆಕ್ಸ್ಟ್ ಪ್ಲಾನ್ಸ್ ಏನಿದೆ ಸರ್ ಈಗ? ಅಂದ್ರೆ ನಿಮ್
ಸರ್ ನಂದು ಇನ್ನೊಂದು ನಾಲ್ಕು ವರ್ಷಕ್ಕೆ ನನ್ನ ಟಾರ್ಗೆಟ್ ಇರೋದು ಸರ್, ಇನ್ನೊಂದು ಎರಡು ಸಾವಿರ ಜನ ಕೆಲಸ ಕೊಡ್ಬೇಕು ಅಂತ ಸರ್. ಇವತ್ತು ನನ್ನ ಕಂಪ್ನಿ ಒಂದು ನೂರೈವತ್ತು ಜನ ದುಡಿತಾರೆ, ಒಂದ್ ಎರಡ್ ಸಾವಿರ ಜನ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋಣ ಅಂತ ಒಂದು ಆಸೆ ಇದೆ ಸರ್. ಅದ್ರ ಕಡೆ ನನ್ನ ಗಮನ ಇದೆ ಸರ್, ಅದನ್ನ ನಾನು ಫೋಕಸ್ ಮಾಡ್ತಾ ಇದ್ದೀನಿ ಸರ್ ಇವಾಗ.
ಅಂದ್ರೆ ಯಾವ ಸೆಕ್ಟರ್ ಅಲ್ಲಿ ನೀವು ನೆಕ್ಸ್ಟ್ ಕಾಲಿಡ್ತಾ ಇದ್ದೀರಿ?
ಸರ್ ಇವಾಗ ಹೋಟೆಲ್ ಬಿಸ್ನೆಸ್ ಕಾಲಿಡ್ತಾ ಇದ್ದೀನಿ ಸರ್. ಆಮೇಲೆ ಎಫ್ ಎಂ ಬ್ರಾಡ್ಕಾಸ್ಟ್ ಬಿಸ್ನೆಸ್ ಅಲ್ಲಿ ಕಾಲಿಡ್ತಾ ಇದ್ದೀನಿ. ಅದು ಬಿಟ್ಟರೆ ನಾನು L E D wall business ಮಾಡ್ತಾ ಇದ್ದೆ, ಅದರಲ್ಲೂ ನಾನು ಸಕ್ರಿಯವಾಗಿ ತೊಡಗಿಸ್ಕೊಂತಾ ಇದ್ದೀನಿ. ಇದೆ ಸರ್, ಒಂದು ಸುಮಾರು ಒಂದು ಎರಡು ಮೂರು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಒಂದು ಫಾರ್ಮ್ ಹೌಸ್ ಮಾಡ್ತಾ ಇದ್ದೀನಿ, ಎಲ್ಲವೂ ಇದೆ ಸರ್ ನಾನು.
ಅಂದ್ರೆ ನಿಮ್ಗೆ ಹೆಂಗೆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಆ ಥರದ್ರ ಬಗ್ಗೆ ಏನು ಟಚ್ ಇದೆಯಾ ಹೆಂಗೆ?
ಸರ್ ಕಮ್ಮಿ ಸರ್, ಅದರಿಂದ ತುಂಬಾ ದೂರ ನಾನು ಆ್ಯಕ್ಚುಲಿ. ನನಗೆ ಮೊದಲು ಒಂದು ಟೈಮ್ ನನಗೂ ಇತ್ತು ಸರ್, ಎಂಟರ್ಟೈನ್ಮೆಂಟು, ಸಿನಿಮಾ, ಸೀರಿಯಲ್ ಇದೆಲ್ಲ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು.
ಅಂದ್ರೆ ಈಗ ಸೋಷಿಯಲ್ ಮೀಡಿಯಾ ಫೇಮ್ ಬಂದ್ರೆ ಸಿನಿಮಾ, ಸೀರಿಯಲ್ ಆ ಥರ ಅಪರ್ಚುನಿಟೀಸ್ ಬರ್ತವೆ.
ಆ ಥರ ಏನಿಲ್ಲ ಸರ್, ನನಗೆ ಆ ಥರ ಆಪರ್ಚುನಿಟಿ ಬಂದು ನಾನು ಮಾಡ್ಬೇಕಂತ ಏನಿಲ್ಲ ಸರ್. ನನಗೆ ನನಗಿದ್ದದ್ದು ಒಂದೇ, ನಾನು ನಾನು ಬೆಂಗಳೂರು ಬಂದ ಹೊಸದ್ರಲ್ಲಿ ನನಗಿದ್ದದ್ದು ಒಂದು ಸಿನಿಮಾ ಮಾಡೋಣ, ಒಂದು ಸೀರಿಯಲ್ ಅಲ್ಲಿ ಒಂದು ಆಕ್ಟಿಂಗ್ ಮಾಡೋಣ ಅಂತ ಇತ್ತು. ಬಟ್ ಇವತ್ತು ನನಗೆ ಆ ಥರದ ಯಾವುದೇ ಥರದ ಆಸೆಗಳಿಲ್ಲ ಸರ್. ತುಂಬಾ ಚೆನ್ನಾಗಿ ವೆಲ್ ಸೆಟಲ್ಡ್ ಆಗಿದ್ದೀನಿ ಸರ್ ಇವಾಗ.
ಅಂದ್ರೆ ಫೇಮ್ ಹಿಂದೆ ಹೋಗಲ್ಲ ನೀವು ಜಾಸ್ತಿ?
ಏನಿಲ್ಲ ಸರ್, ಏನ್ ಫೇಮ್ ತಗೊಂಡು ಏನಿದೆ ಸರ್, ಬೇರೆಯವ್ರ ಮನಸ್ಸು ತೃಪ್ತಿಗೋಸ್ಕರ ಹೋಗ್ಬೇಕಷ್ಟೇ ಸರ್, ಬಿಟ್ರೆ ಬೇರೆ ಅದರಿಂದ ಏನಿಲ್ಲ ಸರ್. ಅದರಿಂದ ಯಾವುದೇ ಥರದ ನನಗೆ ಆ, ನಾನು ಹೋಗೋದ್ರಿಂದ ನನಗೆ ಜಾಸ್ತಿ ಖರ್ಚಿರುತ್ತೆ ಸರ್. ನಾನು ಹೋಗ್ತಾ ಜೊತೆಗೆ ನಾಲ್ಕೈದು ಜನ ಗನ್ಮೆನ್ಗಳು, ಎರಡು ಮೂರು ಕಾರ್ಗಳೆಲ್ಲ ಬೇಕು ತಗೊಂಡು ಹೋಗ್ಬೇಕಾಗುತ್ತೆ, ಅದ್ರದ್ದು ಖರ್ಚು ವೆಚ್ಚ ಜಾಸ್ತಿ ಇರುತ್ತೆ. ಅದರಿಂದ ನಾನು ಯಾವತ್ತೂ ನಾನು ಯೋಚನೆ ಮಾಡಿದವನಲ್ಲ. ದುಡ್ಡು ಜೀವನದಲ್ಲಿ ಬಂದ್ಬಿಟ್ಟಿದೆ ಸರ್, ಸಂಪಾದನೆ ಮಾಡಿದೆ ದುಡ್ಡನ್ನ, ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಒಳ್ಳೆ ಕಾರ್ಯಗಳನ್ನ ಮಾಡ್ಕೊಂಡು ಇರೋಷ್ಟು ದಿನ ಮಾಡ್ಕೊಂಡು ಹೋಗೋಣ ಅಂತ ಅದರಿಂದ ಹೋಗ್ತಾ ಇದ್ದೀನಿ ಸರ್ ಇವಾಗ ನಾನು. ಸಮಾಜಮುಖಕ್ಕೆ, ಸಮಾಜಕ್ಕೆ ಒಳ್ಳೆ ಯಾವ್ದು ಒಳ್ಳೇದಾಗತ್ತೆ ಅನ್ನೋದ್ರ ಬಗ್ಗೆ ಅದಕ್ಕೆ ಆಗುವಂತ ಕೆಲಸಗಳನ್ನ ಮಾಡೋಣ, ನಾಲ್ಕು ಜನಕ್ಕೆ ನನ್ನಿಂದ ಒಳ್ಳೇದಾಗ್ಬೇಕು, ಆ ತರ ಥಾಟ್ಸ್ ಇಟ್ಕೊಂಡು ಆ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀನಿ ಸರ್ ಇವಾಗ ನಾನು.
ಅದೇ ಹೆಂಗೆ ಅಂದ್ರೆ ಈಗ ಕೆಲವರು ಜಾಬ್ ಮಾಡಕ್ ಜಾಬ್ ಮಾಡದೆ ಇದು ಮಾಡ್ತಿರ್ತಾರೆ, ಅಂದ್ರೆ ಜಾಬ್ ಹುಡುಕ್ತಾ ಇರ್ತಾರೆ, ಜಾಬ್ ಸಿಗ್ತಾ ಇರಲ್ಲ.
ಸರ್ ನಾನು ಅಂತರ್ಗಳದ್ದು ಒಂದೇ ಸರ್, ಅವರು ಟ್ಯಾಲೆಂಟೆಡ್ ಆಗಿದ್ದು ಅವರು ಕಲಿತು ನನಗೆ ಕೆಲಸ ಸಿಗ್ತಾ ಇಲ್ಲಪ್ಪ ಅಂತ ಯಾವತ್ತೂ ಕುಗ್ಬಾರ್ದು ಸರ್. ಅದ್ರ ಆಲ್ಟರ್ನೇಟ್ ಇನ್ನೊಂದು ಹುಡುಕ್ತಾ ಇರ್ಬೇಕು ಸರ್. ನಾನು ಸರ್ ಕಲಿದೇ ಇರೋನೇ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಕಲ್ತಿರೋನು ಎಷ್ಟೆಲ್ಲ ಮಾಡ್ಬೋದು ಸರ್. ಕಲ್ತಿರೋರು ಏನ್ ಮಾಡ್ತಾರೆ, ಕೆಲ್ಸಕ್ಕೆ ಅಪ್ಲೈ ಮಾಡ್ತಾರೆ, ಮನೇಲಿ ಕೂತ್ಕೋತಾರೆ, ಅಪ್ಪ ನೆಕ್ಸ್ಟ್ ಒಂದ್ ನೆಕ್ಸ್ಟ್ ಮುಂದೆ ಹೆಂಗೆ ಅಂತ ಯೋಚನೆ ಮಾಡ್ತಾರೆ. ನಮ್ದು ಹಂಗಲ್ಲ ಸರ್, ನಾನು ಮುಂದೆ ನಾನು ಏನ್ ಮಾಡ್ಬೇಕು, ನಾನು ಯಾವ ಥರ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕು ಅಂತ ನಾನು ಯೋಚನೆ ಮಾಡ್ತೀನಿ. ಅದು ಮನುಷ್ಯನ್ಗೆ ಇರ್ಬೇಕು ಸರ್ ಯಾವತ್ತೂ ಕೂಡ. ಅಂದಾಗ ಮನುಷ್ಯ ಸಕ್ಸಸ್ ಆಗಕ್ಕಾಗೋದು
ಅಂದ್ರೆ ನಿಮ್ ಫ್ಯಾಮಿಲಿ ಯಾವ ತರ ಸಪೋರ್ಟ್ ಇತ್ತಲ್ಲ ನೀವು ಈ ತರ ಹೊರಗಡೆ?
ಸರ್. ನಾನು ಮನೆ ಬಿಟ್ಟು ಓಡ್ ಬಂದವನು ಸರ್ ನಾನು.
ಅದಾದ್ಮೇಲೆ ಕಾಂಟ್ಯಾಕ್ಟ್ ಮಾಡಿಲ್ಲ?
ಅದಾದ್ಮೇಲೆ ಒಂದು ಮೂರ್ನಾಲ್ಕು ವರ್ಷ ನನ್ನ ಮನೆ ಬಿಟ್ಟು ಕಾಂಟ್ಯಾಕ್ಟ್ ಇರಲಿಲ್ಲ ಸರ್.
ಓಕೆ.
ಅದಾದ್ಮೇಲೆ ನನ್ನ ಮನೆ ವಾಪಸ್ ಕಾಂಟ್ಯಾಕ್ಟ್ ಬಂದಿದ್ದು.
ಅವಾಗ ಯಾವ ತರ ರೆಸ್ಪಾನ್ಸ್ ಇತ್ತು ಮನೆಯಿಂದ?
ಖುಷಿ ಪಟ್ರು ಎಲ್ಲರೂ ಕೂಡ.
ಅಂದ್ರೆ ಈಗ
ಅವತ್ತು ನನಗೆ ಹೇಳಿದ್ರು ನಮ್ಮ ಮನೆಯಲ್ಲಿ, ನೋಡು ಯೋಚನೆ ಮಾಡು, ಇಲ್ಲೇ ಉಳ್ಕೋತೀಯ ತೋಟದಲ್ಲಿ ಅಂತ. ನನಗೆ ಒಂದೇ ಇದ್ದದ್ದು, ತೋಟದಲ್ಲಿ ಕೆಲಸ ಮಾಡಕ್ ನನಗೆ ಆಗ್ತಾ ಇಲ್ಲ ಅಂತ ಹೇಳಿ ನಾನು ಬಂದಿದ್ದೆ ಆಕ್ಚುಲಿ ಮನೆಯಿಂದ ಹೊರಗಡೆ. ದೊಡ್ಡ ಫ್ಯಾಮಿಲಿ, ನಾಲ್ಕು ಜನ ಅಣ್ಣಂದ್ರು, ನಾಲ್ಕು ಜನ ಅಕ್ಕಂದ್ರು, ತಮ್ಮ ಆರ್ಮಿಯಲ್ಲಿ ಕೆಲಸ ಮಾಡ್ತಾನೆ, ಇಬ್ರು ಅಣ್ಣ ಇವತ್ತು ಜಮೀನೆಲ್ಲ ದುಡಿತಾರೆ, ನಮ್ಮ ತಂದೆ ವ್ಯವಸಾಯ ಮಾಡ್ತಾರೆ.
ಒಂದು ಪ್ರೌಡ್ ಫೀಲ್ ಇದೆ ಸರ್ ನನಗೆ ಅವತ್ತಿಗೂ ಇವತ್ತಿಗೂ. ನಮ್ಮ ತಂದೆ ತಾಯಿ, ನಮ್ಮ ಅಣ್ಣಂದ್ರೆ ಏನು ನನ್ನ ಸಂಸ್ಕಾರ ಕೊಟ್ಟಿದ್ರು, ಆ ಸಂಸ್ಕಾರದಲ್ಲಿ ಇವತ್ತು ನಾನು ಬೆಳೀತಾ ಇದ್ದೀನಿ. ಬಟ್ ಅವ್ರು ನನಗೆ ಹೇಳ್ತಾರೆ, ಯಾಕೆ ಇದೆಲ್ಲ ನೀನು ಹಿಂಗೆ ಇಷ್ಟೊಂದು ಗೋಲ್ಡ್ ಹಾಕೊಂಡು ತಿರುಗಾಡ್ತೀಯ ಅಂತ ಅವರು ನನಗೆ ಕೇಳ್ತಾರೆ, ನಮ್ಮ ಅಣ್ಣನೇ ನನಗೆ ಕೇಳ್ತಾರೆ. ಬಟ್ ನಾನೊಂದು ಚಾಲೆಂಜ್ ಮಾಡಿದ್ನಲ್ಲ ಸರ್, ಆ ಚಾಲೆಂಜ್ ಮಾಡೋ ಹಠಕ್ಕೋಸ್ಕರ ನಾನು ಇವತ್ತಿಷ್ಟು ಮಾಡಿ ಈ ಮಟ್ಟಕ್ಕೆ ಬಂದಿದ್ದೀನಿ ಸರ್ ನಾನು.
ಅವ್ರೇನಾದ್ರು ಮತ್ತೆ ಮೀಟ್ ಆಗಿದ್ರೆ ನಿಮ್ಗೆ ಹೆಂಗೆ ಆ ಥರ?
ಸರ್ ಅದೇ ವ್ಯಕ್ತಿ ಕೋವಿಡ್ ಅಲ್ಲಿ ತೀರೋದ್ರು ಸರ್.
ಓಕೆ.
ನನಗೆ ಬೇಜಾರಾಯ್ತು. ನನಗೆ ಒಬ್ಬ ವ್ಯಕ್ತಿನ ಇಲ್ಲ ಅಂದಾಗ ಅದನ್ನ ಖುಷಿ ಪಡೋ ಜಾಯಮಾನ ನಂದಲ್ಲ ಸರ್.
ಹೌದು
ಇವತ್ತು ಅವ್ರು ಹೋಗಿರ್ಬೋದು, ನಾಳೆ ನನಗೂ ಆ ಟೈಮ್ ಬರುತ್ತಲ್ಲ,
ಹೌದು.
ಅದನ್ನ ನಾನು ಯೋಚನೆ ಮಾಡ್ಬೇಕು ಸರ್.
ಅಂದ್ರೆ ನಿಮ್ ಬೆಳವಣಿಗೆ ನೋಡಿ ಅವ್ರೇನಾದ್ರು ಕಮೆಂಟ್ ಮಾಡಿದ್ರ ಆಮೇಲೆ ಏನಾದ್ರು ಆ ಥರ?
ಸರ್ ಅವ್ರ ಕೊನೆ ಮೂಮೆಂಟ್ ಅವ್ರ ಹಾಸ್ಪಿಟಲ್ ಇದ್ದಾಗ ನಾನು ಹೋದಾಗ ನನಗೆ ನೀನ್ ಹೇಳಿದನ್ನ ಸಾಧಿಸ್ದೆ ಕಣೋ ಅಂತ ನನಗೆ ಹೇಳಿದುಂಟು ಸರ್. ಅವತ್ತು ನನ್ಗೆ ನನಗೆ ಅವತ್ತು ಅನ್ನಿಸ್ತು, ಬಿಡಪ್ಪ ಚಾಲೆಂಜ್ ಮಾಡೋದಕ್ಕೆ ಸಮಾಧಾನ ಆಯ್ತು ಅಷ್ಟಿದೆ ಸರ್.
ಅಂದ್ರೆ ಒಳ್ಳೆ ಪಾಸಿಟಿವ್ ಅಪ್ರೋಚ್ ಇತ್ತು. ಅಂದ್ರೆ ಒಬ್ಬ ವ್ಯಕ್ತಿನ ಪ್ರೀತಿಯಿಂದ ಗೆಲ್ಬೋದು ಆಯ್ತು,
ಹಾ ಸರ್. ಸರ್ ನೀವು ಚಾಲೆಂಜ್ ಮಾಡಿ, ಒಳ್ಳೆ ರೀತಿಯಿಂದ ಚಾಲೆಂಜ್ ಮಾಡಿ ಬನ್ನಿ, ಗೆಲ್ಲಿ, ಅವ್ರ ಮನಸ್ಸನ್ನ ಖುಷಿ ಪಡಿಸಿ,
ಒಳ್ಳೆ ರೀತಿಯಿಂದ ಗೆಲ್ಬೋದು. ಅವಾಗ ಅವರೇ ಅವರು ಖುಷಿ ಆಗ್ತಾರೆ.
ಅವ್ರು ಖುಷಿ ಆಗ್ತಾರೆ. ಎಷ್ಟೊಂದ್ ಜನ ಕಡೆ ಹೇಳ್ತಾರೆ ನಮ್ಮ ಹುಡುಗ ಬೆಳೆದವ್ ನೋಡ್ರಿ ಅಂತ ಹೇಳ್ಕೊತಾರೆ.
ಅದೇ ಕೆಲವೊಬ್ರು ಈಗ ಮನೇಲಿ ಸಪೋರ್ಟ್ ಮಾಡಲ್ಲ ಬಿಸ್ನೆಸ್ ಮಾಡೋದಕ್ಕೆ, ಅದಕ್ಕೆಲ್ಲ ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಸರ್ ನನಗೂ ಯಾರು ಇರಲಿಲ್ಲ ಸರ್ ಸಪೋರ್ಟ್ ಮಾಡೋಕೆ, ನಾನು ಒಬ್ಬನೇ ಅಲ್ವಾ ಸರ್ ಸ್ಟಾರ್ಟ್ ಮಾಡಿದ್ದು. ಧೈರ್ಯ ಇರ್ಬೇಕು ಸರ್ ಮನುಷ್ಯನ್ಗೆ.
ನಮ್ಮ ಮೇಲೆ ನಮ್ ಕಾನ್ಫಿಡೆನ್ಸ್ ಇರ್ಬೇಕು.
ಹಾ ಸರ್, ನಮ್ಮ ಮೇಲೆ ನಮ್ಗೆ ಯಾವತ್ತು ಕಾನ್ಫಿಡೆನ್ಸ್ ಬರುತ್ತೋ, ನಮ್ಮ ಮೇಲೆ ನಮ್ಗೆ ಯಾವಾಗ ಧೈರ್ಯ ಬರುತ್ತೋ, ಅವಾಗ ನಾವ್ ಏನಾದ್ರೂ ಸಕ್ಸಸ್ ಆಗ ಮಾಡಿದ್ರು ಸಕ್ಸಸ್ ಆಗುತ್ತೆ ಸರ್. ಮೊದಲು ನಮ್ಗೆ ನಮ್ ಕಾನ್ಫಿಡೆನ್ಸ್ ಇಲ್ಲ, ನಮ್ಗೆ ಧೈರ್ಯ ಇಲ್ಲ ಅಂದ್ರೆ ಅದು ಹೆಂಗಂದ್ರೆ ಎರಡು ದೋಣಿ ಮೇಲೆ ಕಾಲಿಟ್ಟಂಗೆ ಸರ್. ಒಂದ್ ದೋಣಿ ಮೇಲೆ ಕಾಲಿಡಿ, ದೋಣಿ ನೀಟಾಗಿ ಹೋಗುತ್ತೆ. ಎರಡು ದೋಣಿ ಮೇಲೆ ಕಾಲಿಟ್ರೆ ಎರಡು ಹಿಂಗ್ ಹೋಗಕ್ ಸ್ಟಾರ್ಟ್ ಆಗುತ್ತೆ. ಅದು ಮಾಡುವಾರ ಸರ್ ಯಾವತ್ತು ಕೂಡ ಒಂದ್ರ ಮೇಲೆ ಕಾಲಿಡಿ ಸಕ್ಸಸ್ ಆಗ್ತೀರಾ ಸರ್ ಜೀವನದಲ್ಲಿ ಯಾವತ್ತು ಕೂಡ.
ಸರ್ ಇನ್ನೊಂದು ಮಾತಿದೆ, ಅಂದ್ರೆ ಈಗ ಬಿಸ್ನೆಸ್ ಮಾಡೋರಿಗೆ ಅಂತ ಜಾಸ್ತಿ ಸ್ಯಾಲ್ರಿ ಪ್ರಿಫರ್ ಮಾಡ್ತಾರೆ, ಅಂದ್ರೆ ಹುಡುಗಿ ಕೊಡ್ಬೇಕಾದ್ರೆ, ಮದುವೆ ಆಗ್ಬೇಕಾದ್ರೆ. ಅದ್ ನಿಮ್ಗೆ ಯಾವ ಥರ ಎಕ್ಸ್ಪೀರಿಯನ್ಸ್?
ಸರ್ ಅದು ಕೂಡ ನನ್ನ ಜೀವನದಲ್ಲಿ ನಾನು ಅದನ್ನು ನನ್ನ ತುಂಬಾ ಫೇಸ್ ಮಾಡಿದ್ದೀನಿ ಸರ್. ನಾನು ನೂರ ನಲ್ವತ್ತು ಜನ ಹುಡುಗಿಯರನ್ನ ನೋಡಿದ್ದೀನಿ ಸರ್, ಹೆಣ್ಣನ್ನು ನೋಡ್ಬೇಕಾದ್ರೆ. ನನಗೆಲ್ಲರೂ ಎಜುಕೇಶನ್ ತುಂಬಾ ಕಮ್ಮಿ ಆಗಿದೆ ಅಂತ ಹೇಳೋರು. ಬಟ್ ನಾನು ಇವಾಗ ಏನ್ ಮದುವೆ ಮಾಡ್ಕೊಂಡಿದ್ದೀನಿ ಅವಳಿಗೆ ನನ್ನ ಲೈಫಲ್ಲಿ ನಾನು ಮದುವೆ ಮಾಡ್ಕೋಬೇಕಾದ್ರೆ ನಾನು ಅವಳಿಗೆ ಇಂಜಿನಿಯರಿಂಗ್ ಮಾಡಿದೀನಿ ಅಂತ ಹೇಳಿ ಮದುವೆ ಮಾಡ್ಕೊಂಡೆ. ಬಟ್ ಆದ್ರೆ ಅವಳಿಗೆ ಗೊತ್ತಿತ್ತು. ಆ ನಾನು ಅವಳಿಗೆ ಆಮೇಲೆ ಮದುವೆ ಆದ್ಮೇಲೆ ಹೇಳ್ದೆ ನಾನು ಈ ತರ ಅಂತ ಹೇಳಿದಾಗ ಅವಳು ನಕ್ಕೊಂಡು ನನಗೆ ಹೇಳಿದ್ಲು, ನನಗೆ ಗೊತ್ತಿತ್ರಿ ಇದೆ ಅಂತ ಹೇಳ್ಬಿಟ್ಲು ಅವಳು ನನಗೆ. ಬಟ್ ಯಾವತ್ತೂ ಕೂಡ ಅವಳು ನನಗೆ ತುಂಬಾ ನನ್ನಲ್ಲಿ ಬಹಳ ಪ್ರೀತಿ ಮಾಡ್ತಾಳೆ. ತುಂಬಾ ಚೆನ್ನಾಗಿದೀವಿ ಇವಾಗ.
ಅಂದ್ರೆ ಡೆಸ್ಟಿನಿ ಬರ್ದಿರುತ್ತೆ ಯಾರಾದ್ರೂ ಹಾಗೆ.
ಹಾ ಸರ್, ಹಣೆ ಬರದಲ್ಲಿ ಯಾರು ಬರ್ದಿರ್ತಾರೆ ಅವರೇ ಸಿಗೋದು ಸರ್. ನಾನು ನೂರ ನಲ್ವತ್ತು ಜನ ಹುಡುಗರು ನೋಡಿದಾಗ ಮೊದಲನೇ ಇವಳನ್ನೇ ನಾನು ನೋಡ್ಬೇಕಾಗಿತ್ತು, ಬಟ್ ಟೈಮ್ ಇರಲಿಲ್ಲ. ನೂರ ನಲ್ವತ್ತನೇ ಅವಳನ್ನ ಅವಳನ್ನೇ ನೋಡಕ್ ಹೋಗಿದ್ದೀನಿ ನಾನು. ಆ ತರ ಸರ್ ಜೀವನ.
ಅಂದ್ರೆ ಜನರ ಮೈಂಡ್ ಸೆಟ್ ಹೆಂಗೆ ಈಗ, ಯಾವ ತರ ಈಗ ಬಿಸ್ನೆಸ್ ಮಾಡೋರ್ನ ಯಾಕೆ ಪ್ರಿಫರ್ ಮಾಡಲ್ಲ, ಅದು ನಿಮ್ಗೆ ಏನಾದ್ರು ಆ ಥರ ಅನ್ಸುತ್ತೆ?
ಸರ್ ಬಿಸ್ನೆಸ್ ಮಾಡೋನ್ಗೆ ಎಕ್ಸಾಕ್ಟ್ ಸ್ಯಾಲ್ರಿ ಅಂತ ಬರಲ್ಲ ಸರ್ ಯಾವುದು ಕೂಡ. ಇವನ್ ಸ್ಯಾಲ್ರಿ ಕ್ರಿಯೇಟ್ ಮಾಡ್ಕೊಡ್ಬೇಕು ಸರ್.
ಕ್ರಿಯೇಟ್ ಮಾಡ್ತಾರೆ.
ಅವ್ನ್ ಬಿಸ್ನೆಸ್ ಚೆನ್ನಾಗಿ ಹೋದ್ರೆ ಸ್ಯಾಲ್ರಿ ಕ್ರಿಯೇಟ್ ಮಾಡ್ತಾನೆ, ಬಿಸ್ನೆಸ್ ಚೆನ್ನಾಗಿ ಹೋಗಿಲ್ಲ ಅಂದ್ರೆ ಲಾಸ್ ಆದ್ರೆ ಏನ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಹೆಣ್ಣು ಎತ್ತಿರೋ ಮನೆಗೂ ಅದು ಇದ್ದೇ ಇರುತ್ತೆ ಸರ್.
ಇದ್ದೇ ಇರುತ್ತೆ.
ಸ್ಯಾಲ್ರಿ ಅವ್ರಿಗೆ ಏನಿರುತ್ತೆ ಅಂದ್ರೆ ತಿಂಗಳಿಗೆ ಇಷ್ಟು ಅಂತ ಫಿಕ್ಸ್ ಸ್ಯಾಲ್ರಿ ಬರ್ತಾ ಇರುತ್ತೆ. ಅದಕ್ಕೆ ಎಲ್ಲರೂ ಸ್ಯಾಲ್ರಿ ಅವ್ರನ್ನ ಪ್ರಿಪೇರ್ ಮಾಡ್ತಾರೆ ಸರ್. ಸರ್ ಗೌರ್ಮೆಂಟ್ ಎಂಪ್ಲಾಯ್ ಹತ್ತು ಸಾವಿರ ಸ್ಯಾಲ್ರಿ ಬಂದು ಕೂಡ ಗೌರ್ಮೆಂಟ್ ಎಂಪ್ಲಾಯ್ಗೆ ಕೊಡ್ತಾರೆ ಸರ್.
ಹಾ, ಕರೆಕ್ಟ್.
ಐವತ್ತು ಸಾವಿರ ಸ್ಯಾಲ್ರಿ ಬಂದ್ರೆ I T ಎಂಪ್ಲಾಯ್ಗೆ ಕೊಡ್ತಾರೆ ಸರ್.
ಹೌದು
ನೀವು ಲಕ್ಷಗಟ್ಟಲೆ ಸಂಪಾದನೆ ಮಾಡಿದ್ರೆ ಬಿಸ್ನೆಸ್ ಮ್ಯಾನ್ ಯಾರು ಹೆಣ್ಣು ಕೊಡಲ್ಲ ಸರ್.
ಹೌದು.
ಅದು ಬಿಸ್ನೆಸ್ ಮಾಡಿದ್ರೆ ಅದ್ರ ಜೊತೆಗೆ ಎಷ್ಟು ಜಮೀನ್ ಇದೆ ಅಂತ ಕೇಳ್ತಾರೆ ಸರ್.
ಪ್ರಾಪರ್ಟಿ ಎಲ್ಲ ಕೇಳ್ತಾರೆ.
ಹಾ ಸರ್, ಗೌರ್ಮೆಂಟ್ ಎಂಪ್ಲಾಯಿ ಹತ್ತು ಸಾವಿರ ದುಡಿಯೋನ್ಗೆ ಏನು ಕೇಳಲ್ಲ ಸರ್. ಹತ್ತು ಸಾವಿರ ಸ್ಯಾಲ್ರಿ ಬರುತ್ತಪ್ಪ ಫಿಕ್ಸ್ ಸಾಕು, ಏ ನನ್ನ ಮಗಳು ಸೇಫ್.
ಹೌದು.
ನಾವು ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತೀವಿ, ನಮ್ಗೆ ಹೆಣ್ಣು ಕೊಡಿ ಯಾರು ಕೊಡಲ್ಲ ಸರ್.
ಅಂದ್ರೆ ಇದಕ್ಕೆ ಏನ್ ಹೇಳ್ತೀರಾ, ಚೇಂಜ್ ಆಗ್ಬೇಕಂತೀರಾ ಹೆಂಗೆ?
ಸರ್ ಮೊದಲು ಜನಗಳ ಮೈಂಡ್ ನಾನು ಹೊರಗಡೆ ಬರ್ಬೇಕು ಸರ್, ಮೈಂಡ್ ಸೆಟ್ ಇಂದ. ಅವ್ನ್ ಬಿಸ್ನೆಸ್ ಮ್ಯಾನ್, ಅವ್ನ ಎಂಪ್ಲಾಯ್, ಅವ್ನ ಗೌರ್ಮೆಂಟ್ ಎಂಪ್ಲಾಯ್, ಅವ್ನ I T employee, ಅವ್ನ ರೈತ ಅನ್ನೋದು ಹೊರಗಡೆ ಬರ್ಬೇಕು ಸರ್. ಸರ್ ರೈತನ ಮುಂದೆ ಏನೂ ಇಲ್ಲ ಸರ್,
ಹೌದು, ಅವ್ರು ಬೆಳೆದ್ರೆ ನಾವೆಲ್ಲ ಅನ್ನ ತಿನ್ನೋದು.
ಅಲ್ವಾ ಸರ್? ನಾನು ರೈತನ ಮಗನ ಇವತ್ತು ಇಲ್ಲಿ ಕೂತಿದ್ದೀನಿ ಸರ್. ಅವತ್ತು ನಾನು ಹಠ ಮಾಡಿ ನನ್ನ ಮನೆ ನಾನು ಚಾಲೆಂಜ್ ಮಾಡಿ ಬಂದೆ, ನಾನೇನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನಾನು ಕೂಡ ನಮ್ಮ ಅಣ್ಣವ್ರ ಜೊತೆ ನಾನು ಹೊಲದಲ್ಲಿ ದುಡಿದು ನಾನೊಬ್ಬ ರೈತ ಆಗ್ತಿದ್ದೆ. ಇವತ್ತು ನಾನು ಬಿಸ್ನೆಸ್ ಮನೆಗೆ ನಾನು ರೈತನಾಗಿದ್ದೀನಿ.
ಹೌದು.
ಇವತ್ತು ನಾನು ತೋಟದಲ್ಲೂ ಮಾಡ್ತೀನಿ, ನಾನು ತೋಟನೂ ಮಾಡಿದ್ದೀನಿ ಸರ್.
ಅಂದ್ರೆ ಅಗ್ರಿಕಲ್ಚರ್ ಎಲ್ಲ ಈಗ ಇನ್ವೆಸ್ಟ್ ಮಾಡಿದ್ರೆ ಅದ್ರ ಮೇಲೆ.
ಅಗ್ರಿಕಲ್ಚರ್ ಮಾಡಿದ್ದೀನಿ, ಲೈನ್ ತಗೊಂಡಿದ್ದೀನಿ, ಫಾರ್ಮ್ ಹೌಸ್ ಮಾಡಿದ್ದೀನಿ, ಹಸು ಸಾಕಾಣಿಕೆ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಇವತ್ತು ಪ್ರೌಡ್ ಫೀಲ್ ಇದೆ ಸರ್.
ಓಕೆ. ನೆಕ್ಸ್ಟ್ ಏನ್ ಪ್ಲಾನ್ಸ್ ಇದೆ ಸರ್ ಈಗ ನಿಮ್ದು, ಅಂದ್ರೆ ನಿಮ್ಮ ವೈಯಕ್ತಿಕವಾಗಿ ಮತ್ತೆ ಬಿಸ್ನೆಸ್ ವಿಚಾರದಲ್ಲಿ?
ಸರ್ ಅದೇ ಸರ್ ವೈಯಕ್ತಿಕವಾಗಿ ಮುಂದೆ ನೋಡೋಣ ಸರ್, ಅವಕಾಶಗಳು ಹೇಗೆ ಸಿಗುತ್ತೋ, ಜನ ನನ್ನ ಯಾವ್ದಾದ್ರು ಸ್ವೀಕಾರ ಮಾಡ್ತಾರೋ ಅದ್ರ ಮೇಲೆ ಮುಂದುವರಿತೀನಿ
ಅಂದ್ರೆ ಪೊಲಿಟಿಕ್ಸ್ ಏನಾದ್ರು ಬರೋ ತರ ಪ್ಲಾನ್ ಇದೆನಾ ಹೆಂಗೆ?
ಸರ್. ಪೊಲಿಟಿಕ್ಸ್ ಹೋಗ್ದೇನೋ ಒಳ್ಳೆ ಕೆಲಸ ಮಾಡ್ಬೋದು ಅಂತ ನಾನು ತೋರ್ಸ್ಕೊಟ್ಟಿದ್ದೀನಿ ಸರ್. ಪೊಲಿಟಿಕ್ಸ್ ಹೋಗಿನೇ ಒಳ್ಳೆ ಕೆಲಸ ಮಾಡ್ಬೇಕಂತ ಏನಿಲ್ಲ ಸರ್. ಪೊಲಿಟಿಕ್ಸ್ ಹೋಗ್ದೇನೋ ಒಳ್ಳೆ ಕೆಲಸ ಮಾಡ್ಬೋದು ಸರ್. ನನ್ನ ಟಾರ್ಗೆಟ್ ಹೇಳಿದೆ ಸರ್, ನನ್ನ ನನ್ನ ಬಿಸ್ನೆಸ್ ಅಲ್ಲಿ ನಾನು ಇನ್ನು ನಾಲ್ಕು ವರ್ಷಕ್ಕೆ ಒಂದು ಎರಡ್ ಸಾವಿರ ಜನಕ್ಕೆ ನಾನು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕಂತ ಇದ್ದೀನಿ ಸರ್. ಅದ್ರ ಕಡೆ ನನ್ನ ಫೋಕಸ್ ಇದೆ ಸರ್. ಅದನ್ನ ಗುರಿ ಕೊಟ್ಟು ಅದ್ರ ಕಡೆ ಹೋಗ್ತಾ ಇದ್ದೀನಿ ಸರ್ ನಾನು.
ವೈಯಕ್ತಿಕವಾಗಿ ಏನಾದ್ರು ಪ್ಲಾನ್ಸ್, ಪರ್ಸನಲ್ ವಿಶಸ್ ಈ ತರ ಆ ತರ ಏನಾದ್ರು?
ಏನೂ ಇಲ್ಲ ಸರ್, ಜೀವನದಲ್ಲಿ ತುಂಬಾ ಖುಷಿಯಾಗಿದ್ದೀನಿ ಸರ್. ಇವಾಗ ಆರಾಮಾಗಿದ್ದೀನಿ, ಮಗಳಿದ್ದಾಳೆ, ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಚೆನ್ನಾಗಿ ಅಪ್ಪ ಅಮ್ಮನ ಜೊತೆ.
ಫ್ಯಾಮಿಲಿ ಜಾಸ್ತಿ ಟೈಮ್ ಕೊಡ್ತಾ ಇದ್ರಿ ಈಗ?
ಹಾ ಸರ್, ಅಪ್ಪ ಸರ್.
ಅಂದ್ರೆ ಬಿಗಿನಿಂಗ್ ಟೈಮಲ್ಲಿ ಕೊಟ್ಟಿರಕ್ ಆಗಿರಲ್ಲ, ಅವಾಗೆಲ್ಲ ಬಿಸಿ ಇರ್ತಾರೆ ಜಾಸ್ತಿ ಅವಾಗೆಲ್ಲ.
ಸರ್ ಅವಾಗ ನಾನು ನನ್ನ ಫ್ಯಾಮಿಲಿಯಿಂದ ದೂರ ಇದೆ ಸರ್. ಚಿಕ್ಕವನಿದ್ದಾಗ ನನ್ನ ಹಾಸ್ಟೆಲ್ಗೆ ಬೆಳೆಸಿದ್ದಾರೆ ನಮ್ಮ ಮನೆಯವರು, ಯಾಕಂದ್ರೆ ನಾನು ಭಾಳ ಓಡಾಡಿದ್ದೆ ಅಂತೇಳಿ.
ಅದು ನನ್ನ ಮಗಳಿಗೆ ಆಗ್ಬಾರ್ದು, ಆ ಪ್ರೀತಿ ಸಿಗ್ಬೇಕು. ಯಾಕಂದ್ರೆ ನಮ್ಮ ಮನೇಲಿ ನನ್ನ ಇಟ್ಟಿದ್ದು ಒಳ್ಳೆ ರೀತಿಯೇ ಸರ್. ಅವತ್ತು ನನ್ನ ಕರ್ಕೊಂಡಾಗ ಅಲ್ಲಿ ಹಾಸ್ಟೆಲ್ಗೆ ಇಟ್ಟಿಲ್ಲ, ನನಗೆ ಗೊತ್ತಿದ್ದು ಆಗ್ತಾ ಮಾಡಕ್ ಸಾಧ್ಯ ಇರ್ತಿರ್ಲಿಲ್ಲ, ನನಗೆ ನಾಲೆಜ್ ಬರ್ತಾ ಇರ್ಲಿಲ್ಲ.
ಹೌದು.
ಬಟ್ ಯಾರೊಬ್ರು ಹಿರಿಯರು ಕೂಡ ಏನೇ ಒಂದು ಮಾಡ್ತಾರೆ ಅಂದ್ರೆ ಅದ್ರ ಹಿಂದೆ ಏನಾದ್ರೂ ಒಂದು ಕಾರಣ ಇದೇ ಇರುತ್ತೆ ಸರ್.
ಕರೆಕ್ಟ್. ಅಂದ್ರೆ ನಿಮ್ಮ ಊರಲ್ಲಿ ಯಾವ ತರ ರೆಸ್ಪಾನ್ಸ್ ಇದೆ ನಿಮ್ಮ ಮೇಲೆ? ಅವ್ರು ಯಾವ ತರ ಪಬ್ಲಿಕ್ ಆಗ್ಲಿ ಜನ ಆಗ್ಲಿ ಯಾವ ತರ?
ಸರ್ ನಮ್ಮೂರಲ್ಲಿ ಯಾರು ನನ್ನ ಇವನು ಉದ್ಧಾರ ಆಗಲ್ಲ ಅಂತ ಅಂತಿದ್ರು, ಅವತ್ ಇವತ್ತು ಅವರೇ ನನ್ನ ಕರೆದು ಸನ್ಮಾನ ಮಾಡ್ತಾರೆ ಸರ್.
ಓಕೆ,
ಅವರೇ ನನ್ನ ಹತ್ರ ಬರ್ಬೇಕು ಅಂದ್ರೆ ಅಪಾಯಿಂಟ್ಮೆಂಟ್ ತಗೊಂಡ್ ಬರ್ತಾರೆ ಸರ್.
ಅದೇ ಬೆಳವಣಿಗೆ ಅಂತ.
ಅಷ್ಟೇ sir.
Okay, thanks.
Thank you so much sir. Thank you.